ನಾವು ತಿಳು ಇದ್ರಾಗ ಸಿಂದಗಿ ತಾಲೂಕದಾಗ ಒಂದು ಊರಿಗೆ ಹೋಗಿದ್ವಿ. ಯಾವುದೋ ಊರ ಹೆಸರು ಹೇಳಲ್ಲ, ಹೇಳಬಾರ್ದು. ಆ ಊರು ಮಂದಿ ಇಲ್ಲಿ ಕುಂತಿದ್ರಂದ್ರೆ ಪ್ರಾಬ್ಲಮ್ ಬರ್ತದೆ. ಅಪ್ಪರೇ ನಮ್ಮ ಮನೆಗೆ ನಾಳೆ ಪ್ರಸಾದಕ್ಕೆ ಬರ್ರಿ ಅಂದ್ಲ ಒಬ್ಬಾಕಿ. ಏ ಆಯ್ತವ ಬರ್ತೀನಿ. ನೀವು ಎಲ್ಲಿ ಉಣ್ಬಾರ್ದ್ರಿ, ನಮ್ಮ ಮನೆಗೆ ಉಣ್ಬೇಕು. ಇಲ್ಲ ನಿಮ್ಮ ಮನೆಗೆ ಉಣ್ತೀನಿ, ಇಪ್ಪತ್ತು ವರ್ಷ ಆಗ್ಯದ ನಮ್ಮ ಮನೆಗೆ ನೀವು ಉಣ್ಲಾರ್ದೆ, ನಾಳೆ ನಮ್ಮ ಮನೆಗೆ ಬರ್ರಿ ಅಂದ್. ಏ ಆಯ್ತು ಬರ್ತೀನಿ.
ಪಾಪ ಭಾಳ ಸುಮಾರು ಕಡ್ದಾಳ, ಜಗ್ಗಿ ಅಡುಗೆ ಮಾಡ್ತಾಳಂತ ನಾ ತಿಳ್ಕೊಂಡೆ. ಮುಂಜಾನೆ ಎಷ್ಟೊತ್ತಿಗೆ ಬರ್ಬೇಕು ನಿಮ್ಮ ಮನೆಗೆ? ಇಲ್ಲಪ್ಪ ಮುಂಜಾನೆ ಹನ್ನೆರಡು ಒಂದಕ್ಕೆ ಬರ್ರಿ, ಅಡುಗೆ ಎಲ್ಲ ರೆಡಿ ಇರ್ತದೆ, ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡಕ್ಕೆ. ಆಯ್ತು, ಹನ್ನೆರಡಕ್ಕೆ ಹೋದ್ವಿ. ಕುರ್ಚಿ ಹಾಕಿದ್ಲು, ಊದಿನ ಕಡ್ಡಿ ಬೆಳಗಿದ್ಲು. ಅಲ್ಲಿ ಬಾಜು ಒಲೆ ನೋಡ್ತೀನಿ, ಒಲೆಗೆ ಏನು ಬೆಂಕಿಲ್ಲ ಬೆಂಕಿಲ್ಲ. ನಾಂದೆ ಅಡುಗೆ ಮಾಡಿ ಮ್ಯಾಳೆ ಅಟ್ಟದ ಮೇಲೆ ಇಟ್ಟಳ, ಅಟ್ಟದ ಮೇಲೆ ಏನಿಲ್ಲ. ಇದು ಅಡುಗೆ ಮಾಡ್ಯಾಳೆಲ್ಲ, ಊಟಕ್ಕೆ ಬಂದೀನಿ ಉಪವಾಸ, ಏನು ಮಾಡ್ಬೇಕಂತ ನೆಪ್ಪರ ಪಾದ ಪೂಜೆ ಮಾಡ್ತೀನಿ ರೀ ಅಂದ್ಲು. ಪಾದ ಪೂಜೆ ಮಾಡಿದ್ಮೇಲೆ ಊಟಕ್ಕೆ ಎಬ್ಸಳತ್ ನಾ ತಿಳ್ಕೊಂಡೆ. ಮಾಡವಂದೆ. ಊದಿನ ಕಡ್ಡಿ ಬೆಳಗಿದ್ಲು. ಅಪ್ಪರೇ ನಿಮ್ಮ ಮೇಲೊಂದು ಪದ ಬರ್ತೀನಿ ಅಂದ್ಲು. ನನ್ನ ಮೇಲೊಂದು ಪದ ಬರ್ದಳಂತ. ಏನವ ಅಂದೆ. ಹಾಡ್ತೀನಿ ರೀ ಅಂದ್ಲು. ಹಾಡಂದ. ಏನು? ಪಾದವ ಹಿಡಿಯುವೆ ನಾನೀಗ, ಪೂಜೆಯ ಮಾಡುವೆ ನಿಮಗೀಗ. ನನಗೆ ಹೊಟ್ಟೆ ಒಳಗೆ ಹಸುವಲಾಗತ್ತವ. ಮಾಡಿ ಜಲ್ದಿ ಮಾಡ ಪೂಜೆ ಅಂದೆ. ಪದ ಭಾರಿ ಬಡ್ದಳ್ರಿ ಆಕಿ, ಜಲ್ದಿ ಹಾಡವ ಅಂದೆ. ಹಾಡ. ಅವಲಕ್ಕಿ ತಿನಿಸಲೆ, ಬೂಂದೆಯು ತಿನಿಸಲೆ, ಬೇಸನ ತಿನಿಸಲೆ ನಿಮಗೀಗ. ದೇವರು ಆಣೆ ಮಾಡಿ ಹೇಳ್ತೀನಿ ರೀ, ಒಂದಿಷ್ಟು ಮಂಡಳ ಕೊಟ್ಟಿಲ್ಲ ನನಗೆ. ಬರೀ ಪದನೇ, ಬರೀ ಪದನೇ. ಎಲ್ಲೇ ಬೇಸನ ಇಲ್ಲ, ಬೂಂದಿಲ್ಲ. ಎಲ್ಲೇ ಒಂದೆ ಸುಮ್ ಕೊಡನ್ಲು, ಮತ್ತೆ ಒದರ್ಬೇಡ ಸುಮ್ಕೊಂದಲ್ಲು. ಇನ್ನೊಂದು ನುಡಿ ಹಾಡ್ತಂದು ಏನು? ಬಂಗಾರ ಕೊಡಲೆ, ಬೆಳ್ಳಿಯು ಕೊಡಲೆ, ಕಾಣಿಕೆ ಕೊಡಲೆ ನಿಮಗೀಗ. ಅಪ್ಪವ್ರ ಪಾದ ಮುಟ್ಟಿ ಹೇಳಿದ್ರೆ ಒಂದು ರೂಪಾಯಿ ಕೊಟ್ಟಿಲ್ಲ. ಪದ ಮುಗಿತಾ ಮುಗೀತು. ಮತ್ತೆ ಇನ್ನೊಂದು ಸರ್ತಿ ಬಾ ಅಂದ್ಲು ಮತ್ತೆ. ಅದಕ್ಕೆ ಭಕ್ತಿ ಎಂಬುದು ಮಾಡಬಾರದು, ಭಕ್ತಿ ಎಂಬುದು ಮಾಡಬಾರದು. ಭಕ್ತಿ ಎಂಬುದು ಕರಗಸವಿದ್ದಂತೆ ಹೋಗುತ್ತಲೂ ಕೊರೆಯುತ್ತದೆ, ಬರುತ್ತಲೂ ಕೊರೆಯುತ್ತದೆ. ಘಟಸರ್ಪದ ಬಾಯಲ್ಲಿ ಕೈ ಹಾಕಿದರೆ ಹಾಕಿದರೆ ಕಚ್ಚದೆ ಬಿಡುವುದೇ ಕೂಡಲ ಸಂಗಮದೆ. ಭಕ್ತಿ ಮಾಡಂಗಿತ್ತಂದ್ರ ಸಮರ್ಪಣಾ ಭಾವ. ಹಿಂದೆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತರವಾಗಿ ಅರ್ಜುನ ಪೂಜೆ ಮಾಡಿದ.
ಪೂಜೆ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಸೋಮವಾರ ದಿವಸ ಕೃಷ್ಣ ಕರೆದ್ನಂತ. ಕೃಷ್ಣ ಪರಮಾತ್ಮ ಕಳೆದ ಕರೆದನಂತ, ಸ್ವಾಮಿ ನಾನು ಒಂದು ತಿಂಗಳು ಪೂಜೆ ಮಾಡೀನಿ, ಶಿವ ಪೂಜೆ ಮಾಡೀನಿ, ಕೊನೆ ದಿವಸ ನೀವು ಬಂದು ನನ್ನ ಪೂಜೆಯಲ್ಲಿ ಭಾಗವಹಿಸಿ ನನಗೆ ಆಶೀರ್ವಾದ ಮಾಡ್ಬೇಕಂತ ಕೃಷ್ಣ ಪರಮಾತ್ಮಗೆ ಆಮಂತ್ರಣ ಕೊಡ್ತಾನ ಅರ್ಜುನ. ಆಯ್ತು ಬರ್ತೀನಿ ಅರ್ಜುನ ಅಂತ. ಶ್ರಾವಣ ಮಾಸದ ಕಡೆಯ ಸೋಮವಾರ ದಿವಸ ಕೃಷ್ಣ ಪರಮಾತ್ಮ ಅರ್ಜುನನ ಮನೆಗೆ ಬರ್ತಾನ, ಅರಮನೆಗೆ. ಅವನಿಗೆ ಒಳಗೊಂದು ಅಹಂಕಾರ ಬಂದಿತ್ತು. ಏನಂತ? ನನ್ನಂಗ ಪೂಜೆ ಯಾರೂ ಮಾಡಂಗಿಲ್ಲ, ನನ್ನಂಗ ಪೂಜೆ ಯಾರಿಗೆ ಮಾಡ್ಲಕ್ಕ ಬರಂಗಿಲ್ಲ. ಸ್ವಾಮಿ ಭಾಳ ಸಂತೋಷ ಆಯ್ತು ಅಂತ ತಿಳ್ಕೊಂಡು ಒಳಗೆ ದೇವ್ರ ಮನೆಗೆ ಕರ್ಕೊಂಡು ಹೋದಂತ ಅರ್ಜುನ. ಕೃಷ್ಣನಿಗೆ ಅರ್ಜುನ ದೇವ್ರ ಮನೆಗೆ ಕರ್ಕೊಂಡು ಹೋದಂತ. ನೋಡಿದ್ನಂತ, ನೋಡು ಸ್ವಾಮಿ ಕೃಷ್ಣ, ನಾ ಎಷ್ಟು ಭಾರಿ ಪೂಜೆ ಮಾಡೀನಿ, ಅಲ್ಲಿ ನೋಡ್ರಿ ನಾ ಎಷ್ಟು ಪತ್ರಿ ಏರ್ಸೀನಿ, ಬಿಲ್ಪತ್ರಿ, ಬನ್ನಿ ಪತ್ರಿ ನೋಡ್ರಿ, ಗುಲಾಬಿ ಹೂವು ನೋಡು, ಮಲ್ಲಿಗೆ ಹೂವು ನೋಡು, ಇದೆಲ್ಲ ಪೂಜೆ ಮುಗಿದ್ಮೇಲೆ ಒಂದು ತಿಂಗಳು ಬೇಕು ಇದೆಲ್ಲ ಹೂವು ಪತ್ರಿ ಒಯ್ದು ನೀರಾಗ ಹಾಕ್ಲಕ್. ಒಂದು ಸಾವಿರ ಬಂಡಿ ಆಗ್ಯದ ನಾ ಏರ್ಸಿದ ಪತ್ರಿ, ಹೆಂಗೆ ಮಾಡಿ ನೋಡು ಪೂಜೆ ಅನ್ನಂತ. ಆವಾಗ ಧರ್ಮರ ಅರ್ಜುನುಗ ಕೃಷ್ಣ ಹೇಳಿದ್ನಂತ, ಏನಂದ್ರೂ ನಿಮ್ಮ ಅಣ್ಣನಂಗೆ ನಿನಗೆ ಪೂಜೆ ಮಾಡ್ಲಕ್ ಬರಂಗಿಲ್ಲ. ಯಾರು? ಧರ್ಮರಾಜ ಅಲ್ಲಲ್ಲ, ಭೀಮ. ಭೀಮನಂಗ ನಿನಗೆ ಪೂಜೆ ಮಾಡೋದಕ್ಕೆ ಭೀಮನ ಭಕ್ತಿ ಅಂತಾರ ಅದಕ್ಕೆ. ಸ್ವಾಮಿ ಭೀಮ ನಮ್ಮ ಅಣ್ಣ ಒಂದ್ ದಿವ್ಸನೂ ದೇವ್ರ ಮನೆಗೆ ಹೋಗಿಲ್ಲ, ನಮ್ಮಣ್ಣ ಒಂದ್ ದಿವ್ಸನೂ ಊದಿನ ಕಡ್ಡಿ ಹಚ್ಚಿಲ್ಲ, ನಮ್ಮಣ್ಣ ಒಂದ್ ದಿವ್ಸನೂ ಗಂಟಿ ಬಾರಿಸಿಲ್ಲ, ನಮ್ಮಣ್ಣ ಒಂದ್ ದಿವ್ಸನೂ ವಿಭೂತಿ ಹಚ್ಕೊಂಡಿಲ್ಲ. ಅವನು ಪೂಜೆ ಯಾವಾಗ ಅಂತ ಕೇಳಿದ್ರೆ, ನಿಮ್ಮ ಅಣ್ಣ ಭಾರಿ ಪೂಜೆ ಮಾಡ್ತಾನಪ್ಪ, ನೀ ಒಂದು ತಿಂಗಳು ಮಾಡೋ ಪೂಜೆ ಬರೇ ಒಂದು ತಾಸನ ಮಾಡ್ತಾನವ. ಇಲ್ರಿ ಅವ ಪೂಜೆ ಮಾಡಿದ್ ನೋಡಿಲ್ಲ, ಸ ನಿಂದು ಬರೇ ಸಾವಿರ ಬಂಡಿ ಪತ್ರಿ ಆಗ್ಯದ, ನಿಮ್ಮ ಅಣ್ಣಂದು ಇದ್ರ ಹತ್ತು ಪಟ್ಟಾಗ್ಯದ. ಅವ ಒಂದ್ ದಿವ್ಸನೂ ಪೂಜೆ ಮಾಡಿಲ್ಲ, ನಡಿ ತೋರಿಸ್ತೀನಿ ಅನ್ನಂತ. ಆಗ ಕೃಷ್ಣ ಪರಮಾತ್ಮನನ್ನ ಕರ್ಕೊಂಡು, ಅರ್ಜುನನನ್ನು ಕರ್ಕೊಂಡು ಕೃಷ್ಣ ಪರಮಾತ್ಮ ಊರು ಹೊರಗೆ ಬರ್ತಾನ. ಊರು ಹೊರಗೆ ಬರ್ತಾನ. ಅಲ್ಲಿ ಒಂದು ಗಿಡದ ಬಲ್ಲಿ ನಿಂತಿದ್ದ ಯಾರು? ಭೀಮ.
ಭೀಮ ಒಂದು ಗಿಡದ ಬಲ್ಲಿ ನಿಂತಿದ್ದ, ಬಿಲ್ಪತ್ರಿ ಗಿಡದ ಬಲ್ಲಿ ನಿಂತಿದ್ದ. ಸ್ವಾಮಿ ಪರಮಾತ್ಮ, ಈ ಗಿಡ ನಿಂದು, ಈ ಗಿಡ ನಿಂದು, ಈ ಪತ್ರಿ ನಿಂದು, ಈ ಭೂಮಿ ನಿಂದು, ಗಿಡ ಹಚ್ಚಿದವನು ನೀನೇ, ಬೆಳೆಸಿದವನು ನೀನೇ, ಪತ್ರಿ ಬಂದ ತಂದದ್ದು ನೀನೇ, ಇದನ್ನ ಹರ್ಕೊಂಬಂದು ಮತ್ತೆ ಲಿಂಗದ ಮೇಲೆ ಮತ್ತೆ ಯಾಕೆ ಏರ್ಸಲಿ, ನೀನೇ ಏರ್ಸ್ಕೊಂತಿದ್ನಂತ ಗಿಡಕ್ಕೆ. ಆ ಗಿಡ ನೀನೇ ಏರ್ಸ್ಕೊ, ಬಿಲ್ಪತ್ರಿ ಗಿಡದ ಮುಂದೆ ಹೋಗೋದು ನೀನೇ ಏರ್ಸ್ಕೋ, ಮಲ್ಲಿಗೆ ಹೂವಿನ ಗಿಡದ ಬಲ್ಲಿ ಹೋಗೋದು ನೀನೇ ಏರ್ಸ್ಕೋ, ನೀ ಕೊಟ್ಟು ಹೂವು, ನೀ ಕೊಟ್ಟ ಗಿಡ, ಅದನ್ನು ತಗೊಂಬಂದು ದೇವ್ರ ಮುಂದೆ ಏರ್ಸೋದಕ್ಕಿಂತ ಮತ್ತ್ಯಾಕೆ ನೀನೇ ಎಲ್ಲ. ಮತ್ತೆ ಹಿಂಗೆ ಏರಿಸಿದ್ರೆ ಎಷ್ಟು ಬಂಡಿ ಆಗ್ಬೋದು. ನೀನು ಗಿಡದಾಗಲಿಂದ ಬಿಲ್ಪತ್ರಿ ತಗೊಂಬಂದು ಹರಿದು ಶಿವನ ಮೇಲೆ ಏರಿಸ್ತಿದ್ಯಪ್ಪ ಅರ್ಜುನ, ನಿಮ್ಮಣ್ಣ ಏರ್ಸಂಗಿಲ್ಲ, ಅಲ್ಲೇ ಏರಿಸ್ಬಿಡ್ತಾನ ನಾವು. ಇದು ಭೀಮನ ಭಕ್ತಿ ಅಂತಾರೆ. ಭಕ್ತಿ ಮಾಡಬೇಕು ಭೀಮನಂಗೆ, ಭಕ್ತಿ ಮಾಡಬೇಕು ಅಕ್ಕ ಮಹಾದೇವಿಯಂಗೆ, ಭಕ್ತಿ ಮಾಡಬೇಕು ಹೇಮರೆಡ್ಡಿ ಮಲ್ಲಮ್ಮನಂಗೆ, ಭಕ್ತಿ ಮಾಡಬೇಕು ಸಮಗಾರ ಭೀಮವ್ವನಂಗ, ಭಕ್ತಿ ಮಾಡಬೇಕು ಮೌನೇಶ್ವರನ ತಾಯಿ ಶೇಷಮ್ಮನಂಗ. ಭಾಳ ದೂರಿಲ್ಲ, ಒಂದು ಹದಿನೈದು ಕಿಲೋಮೀಟರ್ ಅದಿಲ್ಲೇ ಗ್ವಾನಾಲ. ಇಲ್ಲೇ ನಿಮ್ಮ ಬಗಲಾಗೆ ಅದು ಹದಿನೈದು ಕಿಲೋಮೀಟರ್ ನಾದೇ ಇಲ್ಲ. ಹನ್ನೆರಡು ವರ್ಷ ಪೂಜೆ ಮಾಡಿದ್ಲಾಕಿ ಆದಿಲಿಂಗನ ಗುಡಿ, ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ. ಬರೇ ಒಂದು ಕೊಡ ನೀರು ತರ್ತಿದ್ಲು ಕೆರೆಯಿಂದ. ಆ ಕೆರೆ ಈನು ಈಗೂನು ಅದು ಕೆರೆಯಿಂದ ನೀರು ತರೋದು, ಶಿವನ ಮೇಲೆ ಹಾಕೋದು, ಒಂದು ಬಿಲ್ಪತ್ರೆ ಎರ್ಸೋದು, ನಮಸ್ಕಾರ ಮಾಡ್ತಿದ್ಲು. ಆಕೆ ಏನು ಗೊತ್ತಿರ್ಲಾರ್ದೆ ಪೂಜೆ ಮಾಡಿದ ಹನ್ನೆರಡು ವರ್ಷ. ನಮಗ ಮೊನ್ನೆ ಈ ವರ್ಷ ಶ್ರಾವಣದಾಗ ಐದು ಐದು ಶುಕ್ರವಾರ ಬಂದಿದ್ದು, ಐದು ಸೋಮವಾರ ಬಂದಿದ್ದು ಈ ವರ್ಷ. ಒಬ್ಬ ಹೆಣ್ಮಗಳು ಫೋನ್ ಮಾಡಿಲ್ಲ, ಅಪ್ಪವ್ರೆ ಸೋಮವಾರ ಎಸ್ ಬಂದವ್ರಿ? ಐದು ಬಂದವು. ಐದಾ? ಎಪ್ಪೇ ಅನ್ಲಕ್ಕೆ, ಎಪ್ಪೇ ಐದು ಬಂದವ, ಯಪ್ಪ ನಾಲ್ಕು ಬರ್ಬೇಕಾಗಿತ್ತು. ಒಂದು ಸೋಮವಾರ ವಜ್ಜೆ ಆಗ್ತದ ನಮಗೆ, ಒಂದು ಸೋಮವಾರ ಜಾಸ್ತಿ ಆಗ್ತದ ನಮಗೆ, ಒಂದು ಶುಕ್ರವಾರ ಜಾಸ್ತಿ ಆಗ್ತದ. ಶೇಷಮ್ಮ ಹೆಂಗ ಮಾಡಿರ್ಬೇಕು ಹನ್ನೆರಡು ವರ್ಷ. ಹನ್ನೆರಡು ವರ್ಷ ಪೂಜೆ ಮಾಡಿ ಒಂದು ದಿವಸ ಮಧ್ಯಾಹ್ನ ಮನೆಗೆ ಬಂದಾಗ ಆ ಊರನ ದೈವ ಪಂಚಾಯತಿ ಎಲ್ಲ ಸೇರಿದ್ರಂತ. ಬರ್ರಿ ಕೂಡ್ರಿ, ನಾಳಿನ ಸ್ವಲ್ಪ ಜಲ್ದಿ ಬರ್ರಿ, ಹೋದರೆ ನಾಳಿನ ಜಲ್ದಿ ಬರ್ರಿ. ಹಾಂ, ಪುರಾಣ ಕೇಳಬೇಕಾಗಿತ್ತಂದ್ರೆ ಜಲ್ದಿ ಬರ್ರಿ, ಏನೇ ಏನೇ ಅವಶ್ಯಕತೆ ಇಲ್ಲ ಅಂದ್ರೆ ಯಾವಾಗನ ಬರ್ರಿ. ಒಂದೂರಾಗ ಒಬ್ಬ ಹೆಣ್ಮಗಳು ಪುರಾಣಕ್ಕೆ ಬರ್ತಿದ್ಲಂತ, ನಿಮ್ಮೂರಾಗಲ್ಲ. ಹತ್ತಕ್ಕೆ ಪುರಾಣ ಮುಗಿತಿತ್ತಂತ, ಪೌಣೆ ಹತ್ತಕ್ಕೆ ಬರ್ತಿದ್ಲಂತ. ಬಂದು ಲಾಸ್ಟ್ ಕುಂದಿರ್ತಿದ್ಲಂತ. ಬರೋ ಟೈಮ್ನಾಗ ಬತ್ತಿ ತರ್ತಿದ್ಲಂತ. ಬತ್ತಿ ಮಾಡ್ಲಕ್ಕೆ ಹತ್ತಿ ಹಿಂಗೆ ಮಾಡಿ ಬಗಲನಕ್ಕೆ ಕೊಡ್ತಿದ್ಲಂತ. ಪುರಾಣ ಎಲ್ಲಿಗೆ ಬಂದದ ಅಂತ ಕೇಳ್ತಿದ್ಲಂತ. ಭಾಳ ದೂರ ಬಂದದ ಅಂದ್ಲಂತ ಆಕಿ. ಎಲ್ಲಿಗೆ ಬಂದದ ಅದು ಹೇಳಕ್ಕೆ ಬರಲ್ಲ, ಕೇಳಿದ್ರೆ ಗೊತ್ತಾಗಬೇಕಲ್ಲ. ಮತ್ತು ಬಗಲಕ್ಕೆ ಕುಂತ ಏನು ಮಾಡ್ದಂದ್ರೆ, ಇದು ನಿಮ್ಮ ಸೊಸೆ ಕರ್ಲಕ್ಕೆ ಬಂದ್ರಿ ಕಳಿಸಿದೆ? ಇಲ್ಲ ಕಳಿಸಿಲ್ಲ. ಕಳಿಸ್ಬೇಡ ಪುರಾಣದಾಗ. ಮತ್ತು ನಿನ್ನ ಗಂಡ ಕಾಲು ಮುರಿಯುತ್ತಲ್ಲ, ಆರಾಮಾಗ್ಯದ? ಅವ ಪುರಾಣ ಹೇಳೋ ಏನು ಮಾಡ್ಬೇಕು? ನಾಗಲಿಂಗ ಸ್ವಾಮಿ ಹೇಳ್ಬೇಕಾ, ಮೌನೇಶ್ವರ ಅಂತ ಹೇಳ್ಬೇಕು? ಸುಮ್ಮನೆ ಎಲ್ಲಿ ಚಂದ ದೊಡ್ಡ ಜಾಗ ಅದ, ಚಂದ ವ್ಯವಸ್ಥೆ ಮಾಡ್ಯಾರ, ಮೈಕ್ ಅದ, ಲೈಟ್ ಅದ, ಹಾಂ ಏನು ಕಡಿಮೆ ಮಾಡ್ಯಾರ ಹೇಳ ಅಜ್ಜರ್? ಏನೇನು ಕಡಿಮೆ, ಒಂದು ಎದ್ರಾಗನ ಕಡಿಮೆ ಆಗಲಿ, ಭಕ್ತಿಯಾಗ ಕಡಿಮೆ ಆಗ್ಬಾರ್ದು. ಈ ಗೋನಾಲ ಗ್ರಾಮದೊಳಗ ಮಧ್ಯಾಹ್ನ ಹನ್ನೆರಡು ವರ್ಷ ಮಧ್ಯಾಹ್ನ ಪೂಜೆ ಮಾಡಿ ಮನೆಗೆ ಹಿಂಗೆ ಕುಂತಾಗ ಊರನ ದೈವ ಕುಂತಿತ್ತಂತ. ಸಜ್ಜನ್ ಶೆಟ್ಟಿ ಪರಪ್ಪ ಎಲ್ಲರೂ ಕುಂತಾಗ ಹೇಳಿದ್ರಂತ. ನಾ ಯಾಕೆ ಹೇಳ್ತಂದ್ರೆ ಭಕ್ತಿ ವಿಷಯ. ಶೇಷಮ್ಮ ಕರೆದ್ರಂತ, ಕೊಡ ಇಟ್ಟು ಒಳಗೆ ಬಾ, ಹೊರಗೆ ಬಾ. ಹೇಳ್ರಿ ಅಜ್ಜ, ನೀ ಏನವ ದಿವಸ ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ ಎಲ್ಲಿಗೆ ಹೋಗ್ತೆ ಶೇಷವ್ವ? ಯಪ್ಪ ನಾನು ಆದಿಲಿಂಗನ ಗುಡಿ ಪೂಜೆ ಮಾಡಕ್ಕೆ ಹೋಗ್ತೀನಿ. ಯಾಕೆ ಹೋಗ್ತಿ? ಪೂಜೆ ಮಾಡ್ಲಕ್ಕೆ ಯಾಕೆ ಹೋಗ್ತಿ ಅಂದ್ರೆ ಏನು ಹೇಳಬೇಕು? ಪೂಜೆ ಮಾಡ್ಲಕ್ಕೆ ಹೋಗ್ತೀವಿ, ದೇವ್ರಿಗೆ ನಮಸ್ಕಾರ ಮಾಡ್ಲಕ್ಕೆ ಹೋಗ್ತೀನಿ. ಒಕ್ಕಲಿಗೇರಿ ಹಿರೇಮಠಕ್ಕೆ ಯಾಕೆ ಬಂದಿರಂತ ಕೇಳಿದ್ರೆ ನಿಮ್ಗೆ ಏನು ಹೇಳ್ಬೇಕು? ಪುರಾಣ ಕೇಳಕ್ಕೆ ಬಂದೀವಿ ಅಷ್ಟೇ ಅಲ್ಲಿ ಹೇಳೋದು. ಅಪ್ಪ ಅವ್ರಿಗೆ ನಮಸ್ಕಾರ ಮಾಡಕ್ಕೆ ಬಂದೀವಿ. ನೋಡವ್ವ ಶೇಷವ್ವ, ನೀ ಗುಡಿಗೆ ಹೋಗೋದು ನಿಮ್ಮ ಅತ್ತಿಗೆ ಇಷ್ಟ ಇಲ್ಲ, ನೀ ಗುಡಿಗೆ ಹೋಗೋದು ನಿನ್ನ ಗಂಡಗೆ ಇಷ್ಟ ಇಲ್ಲ, ನೀ ಗುಡಿಗೆ ಹೋಗೋದು ಊರಾಗ ದೈವಕ್ಕೆ ಇಷ್ಟ ಇಲ್ಲ. ನಾಳೆಯಿಂದ ನೀ ಪೂಜೆಗೆ ಹೋಗಬೇಡ, ಗುಡಿಗೆ ಹೋಗಬೇಡ ಅಂದ್ರಂತ ನಾಳೆಯಿಂದ. ನೋಡಿ ಎಲ್ಲರ ಬಾಯಾಗ ನಾಳೆಯಿಂದ. ಆಯ್ತು ಅಜ್ಜ ಹೋಗಂಗಿಲ್ಲ. ಆಕೆ ಅಂದ್ಲಂತ ಮನಸ್ಸಿನಾಗ, ಅವತ್ತು ಸಂಜೆ ಪೂಜೆ ಒಂದು ಹೋಗಿ ಬಂದ್ಲಂದ್ರೆ ಹನ್ನೆರಡು ವರ್ಷ ಆತಿತ್ತಂತ. ದೈವರ ಸಂಕಲ್ಪ ಹೆಂಗದ ನೋಡ್ರಿ. ಎಲ್ಲರ ಬಾಯಾಗ ನಾಳೆಯಿಂದ ಅಂತ ಬಂತು, ಇವತ್ತಿಂದ ಅಂತ ಬಂದ್ರೆ ಹನ್ನೆರಡು ವರ್ಷ ಅಪೂರ್ಣ ಆತಿತ್ತು. ನಾಳೆಯಿಂದ ಗುಡಿಗೆ ಹೋಗ್ಬೇಡ ಅಂದ್ರೆ ಆಯ್ತು ನಾಳೆಯಿಂದ ಹೋಗಂಗಿಲ್ಲ ಅಂದ್ಲು. ಸಂಜೆಗೆ ಮತ್ತೆ ಕಚ್ಚೆ ಹಾಕೊಂಡು ಕುಂಕುಮ ಹಚ್ಕೊಂಡು ಕೊಡ ತೊಗೊಂಡು ಹೊಂಟ್ಲು. ಗಂಡ ಹೇಳಿಲ್ಲಂತ ಮಗನಿಗೆ, ನೋಡು ನಿನ್ನ ನಿನ್ನ ಹೆಂಡತಿ ಮತ್ತೆ ಹೊಂಟಾಳ ಗುಡಿಗೆ ಹೋಗ್ಬೇಡ ಅಂದ್ರೂ. ಏ ಶೇಷಮ್ಮ ನೀ ಗುಡಿಗೆ ಹೋಗ್ಬಾರ್ದು ದೈವ ಹೇಳ್ಯದ. ಅತ್ತಿ ಸುಮ್ ಕುಂದಿರಂದ್ಲಕ್ಕಿ. ಯಾಕ ಗುಡಿಗೆ ಹೋಗ್ಬೇಡ ಅಂದಾರ? ಯಾವಾಗ? ನಾಳೆಯಿಂದ, ಇವತ್ತು ಹೋಗ್ಬೇಡ ಅಂದಿಲ್ಲ.
ಇವತ್ತೊಂದು ದಿವ್ಸ ಹೋಗಕ್ಕೇನೆ ನಾನು. ಈಕಿಂದ ಭಾಳ ಕಿರಿಕಿರಿ ಆಗ್ಯದ ಅಂತ ತಿಳ್ಕೊಂಡು ಆಕೆ ಕೊಡ ತೊಗೊಂಡು ಗುಡಿಗೆ ಹೋದ್ಲಂತ, ಇದು ಕೊಡ್ಲಿ ತೊಗೊಂಡು ಹೋಯ್ತಂತ ಗಂಡ. ಇದು ನಡೆದ ಘಟನೆ ಇದೆ ಗೋನಾಲ್ದಾಗ. ಆಕಿ ಗೋನಾಲ ಮೌನೇಶ್ವರನ ಆದಿಲಿಂಗನ ಗುಡಿಗೆ ಹೋಗಿ ಕೆರೆ ನೀರು ತಂದು ಒಂದು ಕೊಡ ನೀರು ಹಾಕಿ ತಲೆ ಮೇಲೆ ಬಿಲ್ಪತ್ರಿಟ್ಟು ಲಿಂಗ ಅಪೋಂಡ್ಲಂತ, ಸ್ವಾಮಿ ಹನ್ನೆರಡು ವರ್ಷ ನಾನು ನಿನ್ನ ಗುಡಿಗೆ ಬಂದೀನಿ, ಹನ್ನೆರಡು ವರ್ಷ ನಾನು ನಿನ್ನ ಗುಡಿಗೆ ಬಂದೀನಿ ಸ್ವಾಮಿ, ನಾ ಎಂಥ ನೀರು ಹಾಕಿದ್ರು ಹಾಕ್ಸ್ಕೊಂಡಿ, ಎಂಥ ಪತ್ರಿ ಏರಿಸಿದ್ರು ಏರಿಸ್ಕೊಂಡಿ, ನಾಳೆಯಿಂದ ನಾನಿನ್ನ ಗುಡಿಗೆ ಬರೋದಿಲ್ಲ. ಯಾಕಂದ್ರೆ ನನ್ನ ಗಂಡ ಬ್ಯಾಡಂದಾನ, ನನ್ನ ಅತ್ತಿ ಬ್ಯಾಡಂದಾಳ, ಊರನ ದೈವ ಬ್ಯಾಡಂದದು. ಹನ್ನೆರಡು ವರ್ಷ ನಾ ನಿನ್ನ ಗುಡಿಗೆ ಬಂದೀನಿ ಸ್ವಾಮಿ, ನಾಳೆಯಿಂದ ನಾ ನಿನ್ನ ಗುಡಿಗೆ ಬರಂಗಿಲ್ಲ, ನೀನೇ ನನ್ನ ಮನೆಗೆ ಬಂದು ದರ್ಶನ ಕೊಡಂದ್ಲಂತ. ನೀವು ಹನ್ನೊಂದು ದಿವ್ಸ ಪುರಾಣಕ್ಕೆ ಬರ್ರಿ, ಸುಮ್ಮನೆ ಬರ್ರಿ. ಹನ್ನೊಂದು ದಿವ್ಸ ಪುರಾಣ ಮುಗಿಸ್ಕೊಂಡು ಹೋಗೋ ಟೈಮ್ನಾಗ ಮರುಳ ಮಹಾಂತ ಸ್ವಾಮಿಗಳಿಗೆ ಹೇಳ್ರಿ, ಅಪ್ಪೋರೇ ಹನ್ನೊಂದು ದಿವ್ಸ ನಿಮ್ಮ ಗುಡಿಗೆ ನಾ ಬಂದೀನಿ, ನಿಮ್ಮ ಮಠಕ್ಕೆ ನಾಳೆಯಿಂದ ಬರಂಗಿಲ್ಲ, ನೀವೇ ನಮ್ಮ ಮನೆಗೆ ಬರ್ರಿ ಅಂತ ಕರೀರಿ ಅವ್ರಿಗೆ. ಬರ್ಲಿಕ್ಕಂದ್ರೆ ನನಗೆ ಫೋನ್ ಮಾಡ್ರಿ. ನೀವೇನು ಕರೆ ಮಂದಿ ಅಲ್ಲ, ಕರೆದ್ರೆ ಬರ್ತಾರ, ಗುರುಗಳೂ ಬರ್ತಾರ, ದೇವ್ರನ್ನೂ ಬರ್ತಾನ. ನಾಳೆಯಿಂದ ನಿನ್ನ ಗುಡಿಗೆ ನಾ ಬರಂಗಿಲ್ಲ, ನೀನೇ ನನ್ನ ಮನೆಗೆ ಬಂದು ದರ್ಶನ ಕೊಡಂತ ಹೇಳಿ ಕಣ್ಣಾಗ ನೀರು ಹಾಕಿ ಅತ್ಲಂತ ಕೊಳ್ಳನ ತಾಳಿ ಲಿಂಗದ ಮೇಲೆ ಬಿತ್ತಂತ. ಇದೇ ಲಿಂಗ ಈಗನಾದ ಲಿಂಗ ಅದು, ಹೋಗಿ ನೋಡ್ಬರ್ರಿ. ಆ ಲಿಂಗದ ಮ್ಯಾಲ ತಾಳಿ ಹಿಂಗೆ ಬಿದ್ರ ಅದ್ರ ಒಂದು ಕರಿಮಣಿ ಹರಿದು ಅದ್ರ ಮೇಲೆ ಬಿತ್ತಂತ. ಒಂದು ಕರಿಮಣಿ ಆ ಲಿಂಗದ ಮೇಲೆ ಬಿದ್ರ ಇವತ್ತೂ ಕೂಡ ನಾಲ್ಕು ನೂರು ವರ್ಷ ಆಗ್ಯದ, ನಾಲ್ಕು ನೂರು ವರ್ಷ ಆಗ್ಯದ. ಇವತ್ತೂ ಕೂಡ ಆದಿಲಿಂಗನ ಗುಡಿ ಬಲ್ಲಿ ಹಿಂಗೆ ಕೆದರ್ರಿ, ಬರೇ ಕರಿಮಣಿನೇ ಬರ್ತಾವ. ನಿಮಗೆಲ್ಲ ಗೊತ್ತದ, ನೋಡಿರ್ಬೇಕು ನೀವೆಲ್ಲ ಇಲ್ಲಿ ಬಗಲಾಗಿ. ಆದಿಲಿಂಗನ ಗುಡಿಯಾಗ ಹಿಂಗೆ ಕೆದರ್ರಿ, ಬರೇ ಕರಿಮಣಿ ಬರ್ತಾವ. ಆಕಿನ ಮೈ ಆಕಿನ ಕರಿ ತಾಳೆಂದ ಒಂದು ಕರಿಮಣಿ ಬಿದ್ರ ನಾಲ್ಕುನೂರು ವರ್ಷದಾಗ ಹಿಂದೆ ಬಿದ್ದಂಥ ಕರಿಮಣಿಗೆ ನಾಲ್ಕುನೂರು ವರ್ಷ ಇವತ್ತಿಗೂ ಬರ್ತಾವ ಕರಿಮಣಿ ಬರ್ತಾವ ಕಿಲೋಗಟ್ಲೆ. ಮತ್ತೆ ಹೆಂಗಿರ್ಬೇಕು ಭಕ್ತಿ. ಮತ್ತು ನೀವು ಮನ್ಯಾಗ ಪುಟಾಣಿ ಸಕ್ಕರೆ ಸಿಗಲ್ಲ ಜಲ್ದಿ, ಪುಟಾಣಿ ಸಕ್ಕರೆ ನೀವೇ ಇಟ್ಟಿರ್ತೀವಿ, ಹುಡುಕ್ಯಾ ಒಂದು ತಾಸು ಹುಡುಕ್ಯಾಡ್ತಾವ. ಆಕಿನ ಮೈ ಮೇಲಿನ ಕರಿಮಣಿ ಬಿದ್ದರೆ ನಾಲ್ಕುನೂರು ವರ್ಷ ಆದ ಮೂಲನು ಕರಿಮಣಿ ನೆಲದಾಗ ಬರ್ತಾವಂದ್ರ ಆಕಿನ ಭಕ್ತಿಯ ಆಳ ಎಷ್ಟಿರ್ಬೇಕು ವಿಚಾರ ಮಾಡ್ರಿ.
ಆಕೆಯ ಭಕ್ತಿಗೆ ಮೆಚ್ಚಿ ನಾಳೆಯಿಂದ ನೀ ನನ್ನ ಗುಡಿಗೆ ಬರಬೇಡ ಶೇಷವ್ವ, ನಾನು ನಿನಗೆ ಮನೆಗೆ ಬಂದು ದರ್ಶನ ಕೊಡ್ತೀನಿ. ನಾ ಅತ್ತಿ ರೂಪದಾಗ ಬರಲೆ, ಗಂಡ ಆಗಿ ಬರಲೆ, ಮಗ ಆಗಿ ಬರಲೆ, ಏನಾಗಿ ಬ ಏನನಾಗಿ ಬಂದು ಭೇಟಿಯಾಗ ಸ್ವಾಮಿ ಅಂದಾಗ ನಿನಗೆ ಮಗನಾಗಿ ಬರ್ತೇನೆ ಅಂತ ತಿಳ್ಕೊಂಡು ಮೌನೇಶ್ವರ ಅಂತಕ್ಕಂಥ ಮಗನಾಗಿ ಬಂದರು. ಶೇಷಮ್ಮನಿಗೆ ಮೌನೇಶ್ವರ ಅಂತಕ್ಕಂಥ ಮಗನಾಗಿ ಇದೇ ಗೋನಾಲ್ದಾಗ ಹುಟ್ಟಿ ಬಂದರು.